ಮಗ ಆಗ್ತಾನೆ ಕಾರ್ ಬಿಡೋದನ್ನು ಕಲಿತಿದ್ದ. ತಂದೆ ಮಗ ಇಬ್ಬರು ಕೂತ್ಕೊಂಡು ಸಮುದ್ರ ತೀರದ ಉದ್ದನೆಯ ರಸ್ತೆಯಲ್ಲಿ ಹೋಗ್ತಾ ಇದ್ರು. ಮಗ ಕಾರನ್ನು ನಡೆಸ್ತಾ ಇದ್ದ, ಪಕ್ಕದಲ್ಲಿ ತಂದೆ ಕೂತ್ಕೊಂಡು ಮಾರ್ಗದರ್ಶನ ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಸಮುದ್ರದ ಮೇಲಿಂದ ದೊಡ್ಡ ಪ್ರಮಾಣದ ಗಾಳಿ ಬೀಸೋದಕ್ಕೆ ಶುರುವಾಯಿತು. ನೋಡ್ತಾ ಇದ್ದ ಹಾಗೆ ಮಳೆ ಬರಲಿಕ್ಕೆ ಶುರುವಾಯಿತು. ಅಪ್ಪ, ಏನು ಮಾಡೋದು? ತಂದೆ ಹೇಳ್ತಾನೆ, ಕಾರ್ ನಡೆಸೋದನ್ನು ಮುಂದುವರ್ಸು. ಈತನ ಹಿಂದೆ ಮುಂದೆ ಇರ್ತಕ್ಕಂಥ ಕಾರುಗಳೆಲ್ಲ ಪಕ್ಕಕ್ಕೆ ಹೋಗಿ ನಿಲ್ಲುತ್ತವೆ ಒಂದೊಂದಾಗಿ. ಅಪ್ಪ, ಎಲ್ಲರೂ ನಿಲ್ಲಿಸ್ತಿದ್ದಾರೆ, ನಾವು ನಿಲ್ಲಿಸೋಣವಾ? ಬೇಡ ಮಗು, ಮುಂದುವರ್ಸು. ಇನ್ನೂ ಮುಂದಕ್ಕೆ ಹೋಗ್ತಾರೆ. ಹೋಗ್ತಾ ಇದ್ದರೆ ಮಳೆ ಗಾಳಿ ಮತ್ತಷ್ಟು ಜೋರಾಗುತ್ತೆ. ಜೋರಾದಾಗ ತುಂಬ ಜನ ಕಾರ್ ನಡೆಸೋದನ್ನು, ತಮ್ಮ ವಾಹನಗಳನ್ನು ನಡೆಸೋದನ್ನು ಬಿಟ್ಟು ಪಕ್ಕಕ್ಕೆ ನಿಲ್ತಾ ಹೋಗ್ತಾರೆ. ಅಪ್ಪ, ಈಗಲಾದರೂ ನಿಲ್ಲಿಸೋಣವೇ? ಬೇಡ ಮಗು, ನಿಲ್ಲಿಸೋದು ಬೇಡ, ಮುಂದುವರಿ, ತೊಂದರೆ ಇಲ್ಲ. ಯಾವಾಗ ನಿಲ್ಲಿಸ್ಬೇಕು ಅಂತ ನಾ ಹೇಳ್ತೇನೆ, ಆಗ ನಿಲ್ಲಿಸಿದ್ರೆ ಸಾಕು, ಈಗ ಮುಂದುವರಿ. ಹೀಗೆ ಮುಂದುವರಿತಾರೆ. ಒಂದಷ್ಟು ದೂರ ಹೋದ ಮೇಲೆ ಮಳೆ ಕಡಿಮೆಯಾಗುತ್ತೆ, ಗಾಳಿ ಬೀಸೋದು ಕಡಿಮೆಯಾಗುತ್ತೆ, ಹೂ ಬಿಸಿಲು ಬೀಳೋದಕ್ಕೆ ಶುರುವಾಗುತ್ತೆ. ಈಗ ನಿಲ್ಲಿಸೋ ಮಗು ಕಾರನ್ನು. ಮಗ ಹೋಗಿ ಕಾರನ್ನು ನಿಲ್ಲಿಸ್ತಾನೆ. ಕಾರಿಂದ ಇಬ್ಬರು ಇಳಿತಾರೆ. ನೋಡಪ್ಪ, ಹಿಂತಿರುಗಿ ನೋಡು ಅಂತಾನೆ. ಹಿಂದಿರುಗಿ ನೋಡಿದ್ರೆ ಇವ್ರ ಜೊಂದ ಇವ್ರ ಜೊತೆ ಬಂದಿದ್ದಂಥ ಕಾರುಗಳು, ಇತರ ವಾಹನಗಳೆಲ್ಲ ಇನ್ನೂ ಅಲ್ಲೇ ಬಿರುಗಾಳಿ ಮಳೆಯಲ್ಲೇ ಇವೆ. ಆದರೆ ಇವರು ಅವೆಲ್ಲವನ್ನ ಮೀರಿ ಮುಂದೆ ಬಂದಿದ್ದಾರೆ. ಇಲ್ಲಿ ಹವಾಮಾನ ತುಂಬ ಚೆನ್ನಾಗಿದೆ. ಬದುಕಲ್ಲಿ ಕಷ್ಟಗಳು ಬರುತ್ತೆ. ಕಷ್ಟಗಳು ಬಂತು ಅಂತ ಹೇಳಿ ನಾವು ಪಕ್ಕಕ್ಕೆ ಹೋಗಿ ನಿಂತರೆ ಅಲ್ಲೇ ನಿಂತಿರಬೇಕಾಗುತ್ತೆ. ಚಿಂತೆ ಇಲ್ಲ, ನನ್ನಿಂದ ಸಾಧ್ಯ, ನಾನು ಮುಂದುವರಿತೇನೆ ಅಂತ ಮುಂದುವರಿತಾ ಇದ್ದರೆ ಆ ಕಷ್ಟಗಳನ್ನು ಸಹಿಸಿಕೊಳ್ಳುವ ಶಕ್ತಿ ಸಹಜವಾಗಿ ನಮಗೆ ಬರುತ್ತೆ, ಮುಂದುವರಿಯಬಹುದು. ಹೀಗೆ ಆ ತಂದೆ ಮಗನಿಗೆ ಪಾಠ ಹೇಳ್ಕೊಡ್ತಾನೆ. ಎಲ್ಲಿಯವರೆಗೆ ವಾಹನವನ್ನು ಚಲಾಯಿಸೋಕೆ ಆಗೋದೇ ಇಲ್ಲ ಅನ್ನೋ ಸ್ಥಿತಿ ಬರುತ್ತೋ ಆವಾಗ ನೋಡೋಣ ನಿಲ್ಲಿಸೋದ್ರ ಬಗ್ಗೆ. ಈಗ ವಾಹನವನ್ನು ನಡೆಸೋಕೆ ಏನು ತೊಂದರೆ ಇಲ್ವಲ್ಲ, ನಡೆಸ್ಕೊಂಡು ಹೋಗು ಅಂತ ಹೇಳ್ತಾನೆ. ಆ ಒಂದು ಪಾಠ ಆ ಮಗನ ಬದುಕಿಗೆ ದಾರಿದೀಪವಾಗುತ್ತೆ. ಸಣ್ಣ ಪುಟ್ಟ ಕಷ್ಟಗಳಿಗೆ ಆತ ಹೆದರೋದೇ ಇಲ್ಲ, ಆ ಕಷ್ಟಗಳನ್ನು ಎದುರಿಸಿಕೊಂಡು ಮುಂದೆ ಹೆಜ್ಜೆ ಇಟ್ಟಾಗ ಸಹಜವಾಗಿ ಆತನಿಗೆ ಒಂದು ಪರಿಹಾರ ಮಾರ್ಗ ಹೊಳೆಯುತ್ತೆ. ಹಾಗಾಗಿ ನಮ್ಮ ಬದುಕಲ್ಲೂ ಕಷ್ಟಗಳು ಬಂದಾಗ ಸ್ವಲ್ಪ ಸಹಿಸಿಕೊಳ್ಳುವ ಗುಣವನ್ನು ಬೆಳೆಸಿಕೊಳ್ಳೋಣ.